ಪಾಲಿಕೆ ಮುಖ್ಯ ಕಚೇರಿಯಿಂದ ಇವತ್ತು ವಲಯ ಕಚೇರಿ ಒಂದಕ್ಕೆ ನಾನು ನನ್ನ ಕಚೇರಿಯನ್ನು ಸ್ಥಳಾಂತರ ಮಾಡಿದೆ. ವಿಶಾಲವಾದ ಜಾಗ, ಸುಸಜ್ಜಿತವಾದಂಥ ಕಟ್ಟಡಕ್ಕೆ ಬಂದಿದ್ದೀನಿ. ಇವತ್ತು ಕಾರ್ತಿಕ್ ಸೋಮವಾರನೂ ಆಗಿದೆ. ವಿಶೇಷವಾಗಿ ಭಕ್ತ ಕನಕದಾಸರ ಜಯಂತಿಯು ಆಚರಣೆ ಮಾಡ್ತಾ ಇದ್ದೀವಿ. ಒಂದು ಒಳ್ಳೆಯ ದಿವಸ, ಒಳ್ಳೆ ಗಳಿಗೆಯಲ್ಲಿ ಇವತ್ತು ಸಾರ್ವಜನಿಕರ ಏನು ಕೆಲಸಕ್ಕಾಗಿ ಕಚೇರಿಯನ್ನು ಮಾಡಿದ್ದೀವಿ. ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಅನ್ನುವಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಭಕ್ತ ಕನಕದಾಸನ್ನ ಏನೆಲ್ಲ ನಾವು ಫಾಲೋ ಮಾಡೋಕ್ಕೆ ಅನ್ನುವಂಥದ್ದು ಸಾಕಷ್ಟು ವಿಷಯಗಳಿದ್ರೂ ನಾವು ಅವತ್ತು ಮಾತ್ರ ಯೋಚನೆ ಮಾಡಿ ಆಮೇಲೆ ಎಂದಿನಂತೆ ಅಸ್ಪೃಶ್ಯತೆ, ಬಡವ ಬಲ್ಲಿದ ದೀನದಲಿತ ಅನ್ನೋದು ಮಾಡ್ತಾನೆ ಇದ್ದೀವಿ. ಈ ಸಂದರ್ಭದಲ್ಲಿ ಇವತ್ತೇನಾದರೂ ಯೋಚನೆ ಮಾಡಿ ಮಾಡುವಂಥ ರೀತಿಯಲ್ಲಿ ಒಂದು ದೃಢ ಸಂಕಲ್ಪ ಮಾಡಬೇಕು. ನಾನು ಅಸ್ಪೃಶ್ಯತೆ ನಿವಾರಣೆಗೆ ನಾನು ಶ್ರಮ ಹಾಕ್ತೀನಿ, ನಾನು ಯಾವುದೇ ರೀತಿ ಮೇಲು ಕೀಳು ಅನ್ನೋದನ್ನು ನೋಡಲ್ಲ ಅನ್ನುವಂಥ ರೀತಿ. ನನ್ನ ಮಂಡ್ಯದಲ್ಲೂ ಇವತ್ತು ಅದೇ ಪರಿಸ್ಥಿತಿ ಉದ್ಭವ ಆಗಿದೆ. ಈ ಕಾಲದಲ್ಲೂ ಮಂಡ್ಯದಲ್ಲಿ ಒಳಗಡೆ ಬಿಡಲ್ಲ ಅನ್ನುವಂಥ ರೀತಿಯಲ್ಲಿ ನಡೀತಾ ಇರುವಂಥ ನಿಜಕ್ಕೂ ಘೋರ ಅನ್ಯಾಯ. ಹಾಗಾಗಿ ಮೇಲು ಕೀಳು ಅನ್ನುವಂಥದ್ದನ್ನು ತೊಡಿಬೇಕು. ಕನಕದಾಸರು ಏನು ಹೇಳಿದ್ದಾರೆ, ಎಲ್ಲರೂ ಸಮಾನರು, ಒಬ್ಬನೇ ಅಂದರೆ ನಾಮ ಒಂದೇನೆ, ದೇವ ಒಬ್ಬನೇ. ನಾವು ಅನೇಕ ರೀತಿಯಲ್ಲಿ ಏನು ಪೂಜೆ ಮಾಡ್ತಿದ್ದೀವಿ ಅಂತ ಆ ರೀತಿಯಲ್ಲಿ ನಾವೆಲ್ಲರೂ ಪಾಲಿಸ್.